ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadallikannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ.
ಈಗ ನಾವು ಉಳ್ಕೊಂಡಿದ್ದಂಥ ಹೋಟೆಲ್ನಿಂದ ನಯಾಗರ ಫಾಲ್ಸ್ ಕಡೆಗೆ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀವಿ. ನನ್ನ ಮಗಳು ಆಲ್ರೆಡಿ ಬೆಳಗ್ಗೆನೇ ಕಿತಾಪತಿ ಮಾಡ್ತಿದ್ದಾಳೆ ಅವ್ರ ತಾತನ ಜೊತೆಗೆ. ಅವ್ರ ತಾತ ಟ್ರಾವೆಲಲ್ಲಿ ಬೇಜಾರಾಗಬಾರ್ದು ಅಂತ ಹೇಳಿ ಬುಕ್ ಓದ್ತಾ ಇದ್ದಾರೆ. ಸೊ ಇವಾಗ ಬ್ರಿಡ್ಜ್ ಮೇಲೆ ಹೋಗ್ತಿದ್ದೀವಿ. ಇದು ಯಾವ ಬ್ರಿಡ್ಜ್ ಅಂದರೆ ಆಲ್ರೆಡಿ ನಾವು ನಿಯರ್ ನಯಾಗರ ಇದ್ದೀವಿ. ಇದು ನಯಾಗರ ಫಾಲ್ಸ್ ಹರಿತಾ ಇದೆ. ಬ್ರಿಡ್ಜ್ ನೋಡಿ ಹೆಂಗಿದೆ, ನೋಡೋಕ್ಕೆ ಖುಷಿ ಆಗುತ್ತೆ. ಇದರಲ್ಲಿ ಹೋಗುವಾಗನೇ ಸಖತ್ ಖುಷಿ ಅನಿಸುತ್ತೆ ನಮಗೆ. ಆಮೇಲೆ ಅದು ಮೇಲ್ಗಡೆ ಏನದು ರಾಡ್ಸ್ ಎಲ್ಲ ಸಖತ್ ದಪ್ಪ ಚೆನ್ನಾಗಿ ಅನಿಸುತ್ತೆ ಅದು ರೋಡಲ್ಲಿ ಹೋಗುವಾಗ. ಹಾಗೆಯೇ ಈಗ ನಾವು ನ್ಯೂಯಾರ್ಕ್ ಸ್ಟೇಟ್ ಕಡೆ ಅಂದರೆ ನಯಾಗರ ಫಾಲ್ಸ್ ಕಡೆಗೆ ಟರ್ನ್ ಆಗ್ತಾ ಇದ್ದೀವಿ ನಾ ಹೈವೇಯಿಂದ. ಅಲ್ಲಿ ಏನು ಹಿಂದೆ ಕಾಣಿಸ್ತಿದೆಯಲ್ಲ ಅದೇ ಬ್ರಿಡ್ಜಿಂದನೇ ನಾವು ಪಾಸ್ ಆಗಿದ್ದು. ಇದು ಆ್ಯಕ್ಚುಲಿ ಪಾರ್ಕ್ ಎಂಟರ್ ಆಯಿತು ನಯಾಗರ ಫಾಲ್ಸ್ ಕಡೆಗೆ. ಸೊ ನೋಡ್ತಾ ಇರ್ಬೋದು. ಹಾಗೆಯೇ ನಾವೀಗ ಬಂದು ಪಾರ್ಕಿಂಗ್ ಲಾಟಲ್ಲಿ ಪಾರ್ಕ್ ಮಾಡ್ತಾ ಇದ್ದೀವಿ. ನಮಗೆ ಕೆಳಗಡೆ ಎಲ್ಲೂ ಪಾರ್ಕಿಂಗ್ ಸ್ಪೇಸ್ ಸಿಕ್ಕಿಲ್ಲ. ಫುಲ್ ಲಾಸ್ಟ್ ಟೆರೇಸಲ್ಲಿ ನಮಗೆ ಪಾರ್ಕಿಂಗ್ ಸಿಕ್ಕಿದ್ದು. ಆ್ಯಕ್ಚುಲಿ ಅದು ಮಿನಿಮಮ್ ನಾಲ್ಕರಿಂದ ಐದು ಏನೋ ಫ್ಲೋರ್ಸ್ ಇದೆ ಅನಿಸುತ್ತೆ. ಅಲ್ಲಿ ನಮಗೆ ಅಲ್ಲಷ್ಟೇ ಸ್ಪಾಟ್ಸ್ ಖಾಲಿ ಇದ್ದಿದ್ದು, ಆಲ್ರೆಡಿ ಅಷ್ಟು ಫಿಲ್ ಆಗಿಬಿಟ್ಟಿತ್ತು. ಸೊ ಅಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ನಾವು ಸೀದಾ ಕೆಳಗೆ ಬಂದು ಈಗ ಕ್ಯೂ ಅಲ್ಲಿ ನಿಂತಿದ್ದೀವಿ ನಯಾಗರ ಫಾಲ್ಸ್ ಟಿಕೆಟ್ ತಗೊಳ್ಳಿಕ್ಕೆ. ಸೊ ಇದು ಕೂಡ ತುಂಬ ದೊಡ್ಡದಿತ್ತು, ನಾವು ಎಷ್ಟೊತ್ತಾಗುತ್ತೋ ಅಂತ ಅಂದ್ಕೊಂಡ್ವಿ. ಬಟ್ ಸ್ಟಿಲ್ ನಮಗೆ ಬೇಗನೆ ಅದು ಲ ಕ್ಯೂ ಮೂವ್ ಆಗಿ ನಮಗೆ ಟಿಕೆಟ್ ಸಿಕ್ತು. ನಾವು ಬಂದ್ವಿ ಇಲ್ಲಿ ಮೇಲ್ಗಡೆ. ಸೊ ಇಲ್ಲಿಂದ ನಾವು ಸೀದಾ ಕೆಳಗೆ ಹೋಗಬೇಕು. ಇಲ್ಲಿ ಬೋಟ್ ರೈಡ್ ಇದೆ ನಯಾಗರ ಫಾಲ್ಸಿಂದು. ಸೊ ಈ ಇಲ್ಲಿಗೋಸ್ಕರ ಬಂದಿದ್ದೀವಿ. ಇಲ್ಲೂ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಆ ಬೋಟ್ ರೈಡಿಗೆ ಹೋಗೋಕ್ಕೋಸ್ಕರ ಅಂಥೇಳಿ. ಅಲ್ಲಿ ಕೆಳಗಡೆ ಏನು ಕಾಣಿಸ್ತಿದೆಯಲ್ಲ ಅದೇ ಬೋಟು, ಅಲ್ಲಿನೇ ಹೋಗ್ಬೇಕು ನಾವು. ಈಗೇನು ಈಗ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ ಅದು ನಯಾಗರಾಗೂ ಮತ್ತು ಕೆನಡಾಗೂ, ಅಂದರೆ ಯು ಎಸ್ಗೂ ಕೆನಡಾಗೂ ಕನೆಕ್ಟ್ ಮಾಡೋಂಥ ಬ್ರಿಡ್ಜು. ಆರಾಮಾಗಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸಲ್ಲಿ ನಾವು ದೇಶದಿಂದ ದೇಶನ ಅಡ್ಡಾಡ್ಕೊಂಡ್ ಬರ್ಬೋದು. ಸೊ ಅದಾದಮೇಲೆ ನಾವು ಅಲ್ಲಿಂದ ಸೀದಾ ಲಿಫ್ಟ್ ಇದೆ, ಲಿಫ್ಟಿಂದ ಕೆಳಗೆ ಕಳಿಸ್ತಾರೆ. ಆ್ಯಕ್ಚುಲಿ ನಾವು ಲಿಫ್ಟಿಗೆ ವೇಟ್ ಮಾಡ್ತಾಯಿದ್ದೀವಿ. ಸೊ ಇವಾಗ ಕೆಳಗೆ ಬಂದ್ವಿ. ಕೆಳಗೆ ಬಂದ ತಕ್ಷಣ ನಮಗೆಲ್ಲರಿಗೂ ರೇನ್ ಕೋಟ್ ಕೊಡ್ತಾರೆ. ಇದು ಬ್ಲೂ ಕಲರ್ ರೇನ್ ಕೋಟು, ಇದು ಮೇಡ್ ಆಫ್ the mist ಅಂತ ಹೇಳಿ. ಸೊ ಇದಕ್ಕೆ ನಾ ಬ್ಲೂ ಕಲರ್ ರೇನ್ ಕೋಟ್ ಕೊಡ್ತಾರೆ. ಅಂದರೆ ದೊಡ್ಡವರಿಗೆಲ್ಲ ಒಂದು ಸೈಜು, ಚಿಕ್ಕ ಮಕ್ಕಳಿಗೆಲ್ಲ ಒಂದು ಸೈಜ್ ಇದೆ. ಸೊ ಚಿಕ್ಕ ಮಕ್ಕಳಿಗೆ ಅವ್ರವ್ರ ಸೈಜಿಂದ ರೇನ್ ಕೋಟ್ ಕೊಡ್ತಾರೆ. ಎಲ್ಲ ಹಾಕ್ಕೊಂಡು ಈಗ ನಾವು ಬೋಟ್ ಬೋಟ್ ಹತ್ತಿ ಒಳಗೆ ಬಂದರೆ ಇಲ್ಲಿ ಅಂದರೆ ಎರಡು ಸ್ಟೆಪ್ ಇದೆ ಇದರೊಳಗೆ. ಕೆಳಗಡೆ ಒಂದು ಸ್ಟೆಪ್ಪು, ಮೇಲ್ಗಡೆ ಒಂದು ಸ್ಟೆಪ್ಪು ನೋಡ್ತಾ ಇರ್ಬೋದು. ನಾವೀಗ ಮೇಲ್ಗಡೆ ಸ್ಟೆಪ್ಪಲ್ಲಿ ನಿಂತಿದ್ವಿ. ಆಲ್ಮೋಸ್ಟ್ ಬಂದಿರೋರೆಲ್ಲ ಜಾಸ್ತಿ ಪ್ರಿಫರ್ ಮಾಡೋದು ಮೇಲ್ಗಡೆನೇ, ಯಾಕಂದರೆ ವ್ಯೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಅಪ್ಪಾಜಿ ಅಮ್ಮ ಅವ್ರದ್ದು ಫಸ್ಟ್ ಇದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಅವ್ರಿಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗಬೇಕು ಅಂತ ಹೇಳಿ ಮೇಲೆ ಕರ್ಕೊಂಬಂದ್ವಿ. ಸೊ ಚೆನ್ನಾಗಿದೆ, ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಇದನ್ನ ನೋಡಲಿಕ್ಕೆ. ಹಾಗೆಯೇ ಏನಾದರೂ ರೆಡ್ ಕಲರ್ ಇದೆ ಅಲ್ಲ ಈ ಇನ್ನೊಂದು ಬೋಟಿಂದು, ಸೊ ಅದು ಕೆನಡಾದು, ಕೆನಡಾದವರಿಗೆ ರೆಡ್ ಕಲರ್ ರೇನ್ ಕೋಟ್ ಕೊಡ್ತಾರೆ, ನಮಗೆ ಬ್ಲೂ ಕಲರ್ ರೇನ್ ಕೋಟ್ ಕೊಡ್ತಾರೆ. ನಾವು ಅವರಿಗೆ ವೇವ್ ಮಾಡ್ತಿದ್ವಿ, ಅವ್ರು ನಮಗೆ ವೇವ್ ಮಾಡ್ತಾಯಿದ್ರು. ಅದು ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡಲಿಕ್ಕೆ. ಹಾಗೆಯೇ ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹರಿತಾ ಇದೆ, ನೋಡಿದರೆ ನಿಜವಾಗ್ಲೂ ವಾವ್ ಅನಿಸುತ್ತೆ. ಹಾಗೆಯೇ ನಮ್ಮ ನನ್ನ ಅಪ್ಪಾಜಿ ಅಮ್ಮನೂ ತುಂಬಾ ಎಂಜಾಯ್ ಮಾಡ್ತಿದ್ರು. ತುಂಬ ಅವರಿಗೂ ತುಂಬ ಆಶ್ಚರ್ಯ ಆಗ್ತಿತ್ತು, ಯಾಕಂದರೆ ಇಷ್ಟು ಹತ್ತಿರದಲ್ಲಿ ಅವರು ಯಾವ ಫಾಲ್ನೂ, ಅದು ಇಷ್ಟು ದಟ್ಟವಾಗಿರೋಂಥ ಫಾಲ್ ಎಲ್ಲೂ ನೋಡಿರಲಿಲ್ಲ, ನಾವು ಕೂಡ ನೋಡಿರಲಿಲ್ಲ, ಅವರು ಕೂಡ ನೋಡಿಲ್ಲ. ಈವನ್ ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು, ಚೆನ್ನಾಗಿತ್ತು, ಸಖತ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಖುಷಿ ಆಯಿತು. ಅವ್ರದ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋಣ ಬನ್ನಿ.
ಅಲ್ಲಮ್ಮ, ಹೆಂಗ ಅನ್ನಿಸ್ತಮ್ಮ?
ಸೂಪರ್ ಆಗಿತ್ತು.
ಹಾಂ
ಮಗಳ ಅಮೇರಿಕದ ಇದ್ದದಕ್ಕೂ ಸಾರ್ಥಕ ಆಯ್ತು, ನಾವು ಬಹಳ ಖುಷಿ ಆಯ್ತು.
ಹಾಂ
ಅಂದ್ರೆ ಹೆಂಗ್ ಗೊತ್ತಾ, ದೇವಲೋಕಕ್ಕೆ ಬಂದಿವೇನೋ ಅನಿಸ್ತಾ ಆ ಫಾಲ್ ಹತ್ರ ಹೋದಾಗ ಬಹಳ ಖುಷಿ ಆಯ್ತಮ್ಮ.
ಹಾಂ ಪಾಪ ನಿಮಗೆ ಹೆಂಗ ಅನ್ನಿಸ್ತು?
ನಾವು ಇಲ್ಲಿ ನೀ ನೀ ಭೂಮಿ ಮೇಲಿಲ್ಲ, ಆಕಾಶದಲ್ಲಿ ತೇಲಾಡ್ತಾ ಇದೀವೇನೋ ಅನ್ನೋ ಮಟ್ಟಕ್ಕಾಯ್ತು ಅನ್ನೋ ಫೀಲ್ ಇದೆ.
ಅಂತ ಫೀಲ್ ಇದೆ ನಮಗೆ.
ಹಾಂ ಹಾಂ
ತುಂಬ ಖುಷಿ ಆಯಿತು. ನೋಡಿದ್ರೆ ಇಂಥವೆಲ್ಲ ನೋಡ್ಬೇಕು ಜೀವನದಲ್ಲಿ ಒಂದೇ ಸಾರಿ ಆದರೂ ಇಂಥವು ನೋಡಬೇಕು, ಚೆನ್ನಾಗಿದೆ ತುಂಬ.
ಹಾಂ thank you thank you thank you.
ನಮ್ಮ ಅಪ್ಪಾಜಿ ಅಮ್ಮ ಹೇಳಿದ ಈ ಮಾತುಗಳನ್ನ ಕೇಳಿ ನಮಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಅವ್ರು ಇಷ್ಟೊಂದು ಖುಷಿಯಾಗಿ ಯಾವುದಾದ್ರೂ ಒಂದು ಪ್ಲೇಸ್ನ ನೋಡಿರೋದು ನಾನು ಯಾವಾಗೂ ನಾನು ನೋಡೇ ಇಲ್ಲ. ಸೊ ಅವ್ರು ಇಷ್ಟು ಖುಷಿಪಟ್ಟರು, ಇಷ್ಟು ಎಂಜಾಯ್ ಮಾಡಿದ್ರು ಈ ಪ್ಲೇಸ್ನ ನೋಡಿ ಅಂದ್ರೆ ನನಗಂತೂ ತುಂಬಾ ಖುಷಿ ಆಯಿತು. ಅವ್ರನ್ನ ಕರ್ಕೊಂಬಂದಿದ್ದು ಆ್ಯಕ್ಚುಲಿ ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಅಪ್ಪಾಜಿ ಅಮ್ಮ ಅವ್ರದ್ದು ಎಕ್ಸ್ಪೀರಿಯನ್ಸ್ ಕೇಳಿದ್ದಾಯಿತು. ಸೊ ಈಗ ಉಳಿದವ್ರ ಎಕ್ಸ್ಪೀರಿಯನ್ಸ್ ಕೇಳೋಣ ಬನ್ನಿ, ಅವ್ರಿಗೆ ಹೆಂಗೆ ಅನ್ನಿಸ್ತು.
ಎಷ್ಟು ಸತಿದಿದು?
ಏನೋ ನಾಲ್ಕನೇ ಸತಿ.
ಹಾಂ, ನಾಲ್ಕನೇ ಸತಿ ಆದ್ರೂ ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿ.
ನಿಮ್ದು ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಬಂಗಾರು? ಹೆಂಗ ಅನ್ನಿಸ್ತು?
ಚೆನ್ನಾಗಿತ್ತು, ಆದ್ರೆ ನನಗೆ ಕಣ್ಣೇ ಕಾಣಿಸ್ತಿರ್ಲಿಲ್ಲ ನಾನು ನೋಡಿದಾಗ.
ಹಾಂ ಹಾಂ, ಖುಷಿ ಆಯ್ತಾ ನೋಡಿ? ಎಂಜಾಯ್ ಮಾಡಿದ್ರಾ?
ಆದ್ರೆ ನನಗೆ ಕಣ್ ಕಾಣಿಸ್ತಾ ಇರ್ಲಿಲ್ಲ ಅಂದ್ರೆ ನಾನು ಹೆಂಗ್ ಎಂಜಾಯ್ ಮಾಡೋದು?
ಆ್ಯಕ್ಚುಲಿ ಇದು ಉಳಿದವ್ರ ಎಕ್ಸ್ಪೀರಿಯನ್ಸು. ಬಟ್ ಸ್ಟಿಲ್ ಎಲ್ಲರೂ ಎಂಜಾಯ್ ಮಾಡಿದ್ರು. ನಾವು ಎಷ್ಟು ಸಲ ನೋಡಿದ್ರು ನಿಜವಾಗ್ಲೂ ಫಸ್ಟ್ ಟೈಮ್ ನೋಡ್ದಂಗೆ ಎಂಜಾಯ್ ಮಾಡ್ತೀವಿ ಆ ಪ್ಲೇಸಿಗೆ ಹೋದಾಗ. ಹಾಗಿದೆ ಈ ಪ್ಲೇಸು. ಸೊ ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಬ್ಲೂ ಕಲರ್ ಬೋಟ್ ಒಂದು ಕಡೆಗಾದರೆ ರೆಡ್ ಕಲರ್ ಬೋಟ್ ಒಂದು ಕಡೆಗಿದೆ. ಸೊ ಒಂದೊಂದು ಕಡೆಗೆ ಎರಡೆರಡು ಬೋಟ್ ಬಿಟ್ಟಿದ್ದಾರೆ. ಒಂದೇ ಬೋಟಲ್ಲಿ ಎಷ್ಟು ಜನ ಹಿಡಿಸ್ತಾರೆ ಅಂತಂದರೆ ನೋಡ್ತಾ ಇರ್ಬೋದು, ಎರಡು ಲೇಯರ್ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಸೊ ಎರಡು ಬೋಟಲ್ಲಿ ಹಂಗೆ ನಾನ್ ಸ್ಟಾಪ್ ಒಂದು ಬೋಟ್ ರೆಡಿ ಆದ ತಕ್ಷಣ ಅದು ಬಿಟ್ಟ ತಕ್ಷಣ ಇನ್ನೊಂದು ಬೋಟ್ ಬಂದು ಎಲ್ಲ ಜನ ನಿಲ್ಲಿಸುತ್ತೆ. ಅದು ಖಾಲಿ ಆದ ತಕ್ಷಣ ಮತ್ತೆ ತುಂಬ್ಕೊಂಡು ಮತ್ತೆ ಜನ ಕರ್ಕೊಂಡು ಹೋಗುತ್ತೆ. ಇದೇ ಥರನೇ ತುಂಬಾ ನಾನ್ ಸ್ಟಾಪ್ ಹೋಗ್ತಾನೆ ಇರ್ತವೆ, ಅಷ್ಟೇ ಜನ ಟೂರಿಸ್ಟ್ಗಳು ಬರ್ತಾನೆ ಇರ್ತಾರೆ. ಸೊ ಅದೆಲ್ಲ ನೋಡ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ನಾವು ಮೇಲ್ಗಡೆ ಬಂದ್ವಿ. ಮೇಲ್ಗಡೆಯಿಂದ ಮತ್ತೆ ವ್ಯೂ ಸಖತ್ತಾಗಿತ್ತು. ಅದನ್ನು ಮತ್ತೆ ನಾವು ಅಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡಿಕೊಂಡು ಮತ್ತೆ ಒಂದೆರಡು ಫೋಟೋಸ್ ತಕ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಇನ್ನೊಂದು ಕೇವ್ ಆಫ್ the winds ಅಂತ ಇದೆ, ಅಲ್ಲಿಗೆ ಹೊರಟ್ವಿ. ಸೊ ಅಲ್ಲಿಗೆ ಹೋಗೋದಕ್ಕೆ ವಾಕೇಬಲ್ ಡಿಸ್ಟೆನ್ಸ್ ಇದೆ, ಅದು ವಾಕಾಗು ವಾಕಲ್ಲೂ ಹೋಗ್ಬೋದು. ಹಾಗೆಯೇ ಅಲ್ಲಿ ಕೆಲವೊಂದು ಬೈಕ್ಸ್ ಇಟ್ಟಿರ್ತಾರೆ, ಅಂದರೆ ಬೈಸೈಕಲ್ಸು, ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಬಸ್ ಕೂಡ ಇದೆ, ನಾವು ಆ ಬಸ್ ಬಸ್ನಾದರೂ ಯೂಸ್ ಮಾಡ್ಕೋಬೋದು.
ನಾವಿವಾಗ ಮೇಡ್ ಆಫ್ the mistake ಹೋಗಿ ಬಂದ್ವಿ. ಈಗ ನೆಕ್ಸ್ಟ್ ಹೋಗ್ಬೇಕಾಗಿರೋದು ಕೇವ್ ಆಫ್ the winds ಅಂತ ಇದೆ ಅಲ್ಲಿಗೆ. ಬಟ್ ಅಲ್ಲಿಗೆ ಹೋಗಲಿಕ್ಕೆ ಟೈಮಿಂಗ್ಸ್ ಇದೆ. ಸೊ ಅದಕ್ಕೋಸ್ಕರ ನಾವು ಹೋಗಿ ಟಿಕೆಟ್ ತೊಗೊಂಡು ಬಂದಿದ್ದೀವಿ. ನಮ್ಮ ಟೈಮಿಂಗ್ಸ್ ಐದು ಗಂಟೆ ಅಂತ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈಗ ಮೂರು ಮುಕ್ಕಾಲಾಗಿದ್ದರಿಂದ ಒಂದು ಹತ್ರ ಬಂದುಬಿಟ್ಟು ಕುತ್ಕೊಂಡು ಊಟ ಮಾಡೋಣ ಅಂತ ಬಂದ್ವಿ. ಸೊ ಇದು ನೋಡಿ ಪ್ಲೇಸು. ಸೊ ಇಲ್ಲೆಲ್ಲ ಎಲ್ಲ ಕಡೆಗೂ ಟೇಬಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಕಡೆ ಕುತ್ಕೊಂಡು ತಿನ್ನೋಣ ಅಂತ. ಬಟ್ ಎಲ್ಲ ನಮ್ಮ ನಾವೇ ತೊಗೊಂಡು ಬಂದಿರೋದ್ರಿಂದ ನಾವಿಲ್ಲೇನೂ ಪರ್ಚೇಸ್ ಮಾಡ್ತಿಲ್ಲ, ಎಲ್ಲ ನಮ್ಮದೇ ಊಟ ತೊಗೊಂಡು ಬಂದು ತಿಂತಾ ಇದ್ದೀವಿ. ನೋಡ್ತಾ ಇರ್ಬೋದು. <laughs> ಎಸ್, ನಾವು ನಮ್ಮದೇ ಊಟ ಮಾಡ್ಕೊಂಡು ಇವಾಗ ಹೋಗಬೇಕು ಕೇವ್ ಆಫ್ the ವಿಂಡ್ಸಿಗೆ. ಐದು ಗಂಟೆಗೆ ಹೋಗಬೇಕು. ಸೊ ಅಲ್ಲೂ ಅದು ಕೂಡ ತುಂಬಾ ಚೆನ್ನಾಗಿದೆ, ಅದನ್ನು ನೋಡೋಣ.
ಮನೆಯಿಂದ ಅಷ್ಟೆಲ್ಲ ಊಟ ತೊಗೊಂಡೋಗಿದ್ರು. ಅಲ್ಲೆಲ್ಲ ತಿನ್ನೋದನ್ನ ನೋಡಿ ಇವಳು ಮತ್ತೆ ಐಸ್ ಕ್ರೀಮ್ ಬೇಕು ಅಂದ್ಲು. ಅಲ್ಲೆಲ್ಲ ಎಷ್ಟು costly, but still ice cream ತೊಗೊಂಡ್ವಿ ನಾವಲ್ಲಿ. ಅದು ಅಷ್ಟು ದುಡ್ಡು ಕೊಟ್ಟಿರೋದಕ್ಕೆ ಐಸ್ ಕ್ರೀಮ್ ಅಷ್ಟು ಟೇಸ್ಟೇ ಅನ್ನಿಸ್ಲಿಲ್ಲ ನಮಗೆ.
It is eighteen sixty-nine, and the beauty of Niagara Falls has been overwhelmed by crass commercialism.
so ಅಲ್ಲಿಂದ ನಾವು ಮತ್ತೆ ಮುಂದೆ ಹೋದ್ವಿ. ಮುಂದೆ ಹೋದ್ಮೇಲೆ ನಮಗೆ ಅಲ್ಲಿ ಇವಾಗ ಹೊಸ್ದಾಗಿ ಮಾಡಿದ್ದಾರೆ ಇದು theatre. ಹೇಗೆ ಕ ಅಂದರೆ ಯಾವ ಥರ ಇತ್ತು ಫಸ್ಟ್ ಅದು ನಯಾಗರಾ ಫಾಲ್ಸು, ಈ ಅದು ಹೆಂಗೆ ಕನ್ಸ್ಟ್ರಕ್ಟ್ ಮಾಡಿದರು, ಯಾವ ಎಷ್ಟು ಜನ ಸೇರ್ಕೊಂಡಿದ್ರು, ಯಾವ್ಯಾವ ಥರ ಪ್ಲ್ಯಾನಿಂಗ್ ಮಾಡಿದರು ಎಲ್ಲನೂ ಥಿಯೇಟ್ರಲ್ಲಿ ತೋರಿಸಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ. ಇಷ್ಟೆಲ್ಲ ಸ್ಟ್ರಗಲಿಂಗ್ ಇದೆಯಾ ಇದ್ರ ಹಿಂದೆ ಅಂಥೇಳಿ ತುಂಬ ಆಶ್ಚರ್ಯನೂ ಆಯಿತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಗೆ ಬಂದರೆ ಇಲ್ಲಿ ಲಿಫ್ಟಲ್ಲಿ ಮತ್ತೆ ಕೆಳಗೆ ಕರ್ಕೊಂಬರ್ತಾರೆ. ಸೊ ಕೆಳಗೆ ಬಂದಾಗ ಈ ಈ ಪಕ್ಕದಲ್ಲೆಲ್ಲ ಹೋಗ್ತಿರೋರು ಆಲ್ರೆಡಿ ನೋಡ್ಕೊಂಬಂದಿರೋರು. ಇವಾಗ ನಾವು ಹೋಗ್ತಾ ಇದ್ದೀವಿ ನಾ ಕೇವ್ ಆಫ್ the winds ನೋಡಲಿಕ್ಕೆ.
ಇಲ್ಲೂ ಕೂಡ ನಮಗೆ ಒಂದು ರೇನ್ ಕೋಟ್ ಕೊಡ್ತಾರೆ. ಇದು ಕೇವ್ ಆಫ್ the winds into yellow colour rain coat. So ಅದನ್ನ ನಾವು ಕೂಡ ಇಸ್ಕೊಂಡು ಇವಾಗ ಹೋಗ್ಬೇಕು.
ನಾವೆಲ್ಲರೂ ರೇನ್ ಕೋಟ್ ಇಸ್ಕೊಂಡ್ವಿ. ಇಸ್ಕೊಂಡ್ಮೇಲೆ ಆ್ಯಕ್ಚುಲಿ ಎಲ್ಲರೂ ಹಾಕೋತಾ ಇದ್ದೀವಿ. ಇಲ್ಲಿ ಅಲ್ಲಿ ಥರ ಇಲ್ಲೂ ಕೂಡ ಏನು ಅಟ್ಲಿ I think ಮೂರು ಸೈಜ್ ಇತ್ತು ಅನಿಸುತ್ತೆ. ಹಾಕೋತಾ ಇದ್ದೀವಿ. ಬಟ್ ಆ ಬ್ಲೂ ಕಲರ್ ಇದ್ದಷ್ಟು ಥಿಕ್ನೆಸ್ಸು ಈ ಯೆಲ್ಲೋ ಕಲರ್ ರೇನ್ ಕೋಟ್ ಇರಲಿಲ್ಲ. ಸೊ ಹಾಕೊಳ್ಳುವಾಗಲೇ ಎಲ್ಲ ಹರಿದು ಹರಿದು ಹೋಗ್ತಾಯಿದ್ವು. ಬಟ್ ಸ್ಟಿಲ್ ಅವನ್ನೇ ಹಾಕ್ಕೊಂಡು ನಾವು ಹಾಗೆ ನಮ್ಮನ್ನು ನಾವು ಹಂಗಂಗೆ ಕವರ್ ಮಾಡ್ಕೊಂಡು ಪ್ರೊಟೆಕ್ಟ್ ಮಾಡಿಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು. ಹೋಗುವಾಗ ಅಲ್ಲಿ ಮ ಇಲ್ಲಿ ಒಂಥರ ಏನು ಆರ್ಚ್ ಥರ ಮಾಡಿದ್ದಾರೆ. ಅದ್ರ ಮೇಲೆ ಒಂದೆರಡು ಪಕ್ಷಿಗಳು ಕೂಡ ಕುತ್ಕೊಂಡಿದ್ವು. ಅದು ಕೂಡ ಚೆನ್ನಾಗಿ ಅನ್ನಿಸ್ತಿತ್ತು ಅದನ್ನ ನೋಡೋಕ್ಕೇನೆ. ಒಂಥರ ಏನೋ ಆರ್ಕ್ ಒಳಗಡೆ ನಾವು ದ್ವಾರ ಬಾಗಿಲಿಂದ ದಾಟ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಥರ. ಸೊ ಹೋಗ್ತಾ ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಾ ಇರ್ಬೋದು ಅದೆಲ್ಲ ಬ್ರಿಡ್ಜ್ ಹೆಂಗೆ ಕಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಮರದ್ದೇ ಇದೆ. ಆದ್ರೂ ಅಷ್ಟು ನೀರಿನ ಫೋರ್ಸಿಗೆ ನಾವು ಇಷ್ಟು ವರ್ಷಗಳ ಕಾಲ ನಿಂತಿರೋದು ತುಂಬಾ ಆಶ್ಚರ್ಯ. ಎಷ್ಟು ಚೆನ್ನಾಗಿರೋ ರೇನ್ಬೋ ಕೈಗೆ ಸಿಗೋ ಥರ ಹಂಗೆ ನಮ್ಮ ನಮ್ಮ ಮಧ್ಯದಲ್ಲೇ ರೇನ್ಬೋ ಮೂಡಿತ್ತು.
ಹಾಗೆಯೇ ಈಗ ಹರಿತಿರೋ ನೀರು ನೋಡಿದ್ರೆ ನನಗೆ ಒಂದು ಕನ್ನಡ ಹಾಡು ನೆನಪಾಗುತ್ತೆ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಆ ಥರ. ಅದನ್ನು ಅಮ್ಮ ಆ್ಯಕ್ಚುಲಿ ಅಲ್ಲಿ ಹಾಡಿದರು ಕೂಡ, ಅದನ್ನೇ ಅದನ್ನೇ ನೆನೆಸ್ಕೊಂಡ್ರು ಅಮ್ಮನೂ ಕೂಡ ಅಲ್ಲಿ, ಅವ್ರು ಅದನ್ನು ಹಾಡ್ತಾಯಿದ್ರು. ಸೊ ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ಲು, ಯಾಕಂದರೆ ಅದು ನೀರಿನ ಫೋರ್ಸ್ ಅದು ಹತ್ರಕ್ಕೆ ಹೋಗ್ತಾ ಇತ್ತಲ್ಲ, ಹಾಗಾಗಿ ಅವಳಿಗೆ ತುಂಬಾ ಖುಷಿ ಆಯಿತು. ಅದನ್ನು ಅವಳು ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ಲು. ಅವಳಷ್ಟೇ ಅಲ್ಲ, ನಾನು ನಮ್ಮ ಅಪ್ಪಾಜಿ ಅಮ್ಮ ಕೂಡ ಎಂಜಾಯ್ ಮಾಡೋದು ನೋಡ್ತಾ ಇದ್ದೆ. ಇಷ್ಟು ಮನಸ್ಸು ಬಿಚ್ಚಿ ಅವ್ರು ಯಾವತ್ತೂ ನಾನು ನಕ್ಕಿದ್ದು ನೋಡೇ ಇರಲಿಲ್ಲ. ಅಷ್ಟು ಒಂಥರ ಚಿಕ್ಕ ಮಕ್ಕಳಾಗಿ ಅವರಲ್ಲಿ ಇಬ್ರೂ ಏನೋ ಕಿರ್ಚಾಡ್ಕೊಂಡು ಒಂಥರ ಫುಲ್ ಎಂಜಾಯ್ ಮಾಡ್ತಿದ್ರು. ಅದನ್ನ ನೋಡೋಕ್ಕೆ ಖುಷಿ ಆಗ್ತಿತ್ತು ನಮಗೆ. ನಾವು ಬರೀ ನಾವು ಅಥವಾ ನಮ್ಮ ಚಿಕ್ಕ ಮಕ್ಕಳು ಅಲ್ಲಿ ಎಂಜಾಯ್ ಮಾಡೋದು ಅದನ್ನ ನೋಡ್ತಾ ಇದ್ವಿ, ಆದರೆ ನಮ್ಮ ಪೇರೆಂಟ್ಸು ಈ ಥರ ಎಂಜಾಯ್ ಮಾಡಿದ್ದನ್ನು ನಾವು ನೋಡೇ ಇರಲಿಲ್ಲ ಯಾವಾಗೂ. ನನಗಂತೂ ಸಖತ್ ಖುಷಿ ಆಯಿತು ಅದನ್ನ ನೋಡಿ. ಸೊ ನನ್ನ ಮಗಳು ಕೂಡ ಅದನ್ನ ನೋಡಿ ಅವಳು ಕೂಡ ಎಂಜಾಯ್ ಮಾಡ್ತಿದ್ಲು. ಅವರಿಬ್ಬರನ್ನ ಅವರಿಬ್ಬರದೇ ಫೋಟೋ ವೀಡಿಯೋ ತೆಗಿಯೋಕೆ ಅವಳೇ ಎಂಕರೇಜ್ ಮಾಡ್ತಿದ್ಲು, ತೆಗೀರಿ ಅವ್ರು ಹಂಗೆ ಎಂಜಾಯ್ ಮಾಡ್ತಿದ್ದಾರೆ, ಫೋಟೋಸ್ ತೆಗೀರಿ ವೀಡಿಯೋಸ್ ತೆಗೀರಿ ಅಂತೇಳಿ. ಸೊ ಅದು ಅವ್ರ ಜೊತೆಗೆ ಹಾಗೆ ಅವಳು ಕೂಡ ಹೋಗಿ ಎಂಜಾಯ್ ಮಾಡ್ಕೊತ ಫೋಟೋಸ್ ತೆಗೆಸ್ಕೊತಿದ್ಲು. ಜೊತೆಗೆ ನೋಡ್ತಾ ಇರ್ಬೋದು ಅಲ್ಲಿ ನೀರು ಬರೀ ಹೊರಗಡೆ ಅಷ್ಟೇ ಅಲ್ಲ, ಸೀದಾ ಏನು ಸ್ಟೆಪ್ಸ್ ಸ್ಟೇರ್ ಕೇಸಸ್ ಎಲ್ಲ ಅದ್ರ ಮೇಲೆ ಕೂಡ ಅಷ್ಟೇ ಫೋರ್ಸಾಗಿ ಹೊಡೆಯುತ್ತೆ. ಆದ್ರೂ ಅದು ಏನೂ ಆಗದೆ ಇರೋ ಥರ ಎಷ್ಟು ಚೆನ್ನಾಗಿ ಇದು. ಮತ್ತೆ ಈಗಿಂದಲ್ಲ ನೈನ್ಟೀನ್ ಏಯ್ಟಿ ಇದರೊಳಗೆ ಕಟ್ಟಿರುವಂಥದ್ದು, ಸಾರಿ ಏಯ್ಟೀನ್ ಹಂಡ್ರೆಡಲ್ಲಿ ಕಟ್ಟಿರೋ ಅಂಥದ್ದು. ಆದ್ರೂ ಅವೆಲ್ಲ ಎಷ್ಟು ಸ್ಟಿಫ್ನೆಸ್ ಆಗಿದ್ವು ಅಂತಂದರೆ ಸಖತ್ತಾಗಿದೆ. ಅವ್ರು ಯಾರು ಕಟ್ಟಿದ್ರು ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ಇಷ್ಟೇ ಅಲ್ಲ, ಎಷ್ಟು ಜನ ಟೂರಿಸ್ಟ್ಗಳು ಬರ್ತಾ ಇರ್ತಾರೆ, ಬರೀ ಅದು ಬರೀ ನೀರಿನ ಫೋರ್ಸ್ ಅಲ್ಲ, ಅಷ್ಟು ಜನದ್ದು ಫೋ ವೆಯ್ಟ್ ಕೂಡ ತಡ್ಕೊಂಡು ಅದು ಇಷ್ಟು ವರ್ಷಗಳ ಕಾಲ ನಿಂತಿದೆ. ಹಾಗೆಯೇ ಅಷ್ಟು ಇದಕ್ಕೆ ಎಷ್ಟು ಪಾಚಿ ಕಟ್ಟಬೇಕಿತ್ತು, ಬಟ್ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೀಟಾಗಿ. ಸೊ ಅದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಹಾಗೆಯೇ ಏನೋ ಮನಸ್ಸು ಕೂಡ ತುಂಬಿ ಬರುತ್ತೆ. ಸೊ ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಮತ್ತು ಅವರ ಇಲ್ಲಿ ಅವರ ಅವನ ಅಪ್ಪಾಜಿ ಅಮ್ಮ ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತಂತ ಮತ್ತೊಂದು ಸತಿ ಕೇಳೋಣ ಬನ್ನಿ.
ಹೆಂಗಿತ್ತಮ್ಮ cave of the winds?
Super.
ಹಾ
ಮೋಡ ಮೋಡ ಮಳೆ ಮೋಡದಿಂದ ಮಳೆ ಬರುತ್ತಲ್ಲ, ಆ ಮೋಡ ಮೋಡದಲ್ಲೇ ಮಳೆ ಹಿಡ್ಕೊಂತ ಇದೀವೇನೋ ಅನ್ನೋ ಫೀಲ್.
ಹೌದು. ಹಾ
ಎಷ್ಟೋ ವರ್ಷಗಳಾಗಿತ್ತು ಮಳೆಗೆ ತೊಯ್ದ, ಈಗ ಒಳ್ಳೆ ಮಳೆಗೆ ತೊಯ್ದಂಗೆ ಆಗ್ಬಿಡ್ತು ಒಳ್ಳೆ
ಹಾ
ಹಾ, ಮಳೆಯಲ್ಲೇ ನೆಂದಿವೇನೋ ಅನ್ನೋ ಫೀಲ್.
ಮಳೆ.
ಅಂದ್ರೆ ಚಿಕ್ಕ ಮಕ್ಕಳು ಇರೋ ಒಂದು ಏಜ್ಗೆ ಹೋದ್ವಿ.
ಹಾ
ಆ ಆ ಚಿಕ್ಕ ಮಕ್ಳಿದ್ದಾಗ ನಾವು ಸ್ಕೂಲಿಂದ ಬರ್ಬೇಕಾದ್ರೆ ನಮ್ ಕಾಲದಲ್ಲಿ ಅಷ್ಟು ಮಳೆ ಸುರಿತಾ ಇತ್ತು.
ಹಾ ಹಾ ವಾ, ಸೂಪರ್ ಸೂಪರ್.
ಆ ಫೀಲ್ ಆಯ್ತು ಇಲ್ಲಿ.
ಎಷ್ಟು ಎಂಜಾಯ್ ಮಾಡಿದ್ರಿ. ಹಾ ಹಾ ಹಾ.
ಆಗಲೇ ಏನು ನಾವು ಲಿಫ್ಟ್ ಇಳಿದು ಬಂದ್ವಲ್ಲ, ಅದೇ ಥರ ಈಗ ಮತ್ತೆ ಲಿಫ್ಟಿಗೆ ಹೋಗ್ತಾ ಇದ್ದೀವಿ. ಆಗಲೇ ಎಷ್ಟು ಆರಾಮಾಗಿ ನಾವು ಬಂದ್ವು, ಈಗ ಅಷ್ಟೇ ವೆಯ್ಟ್ ಮಾಡ್ಕೊಂಡು ಅಂದರೆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಿದ್ದೀವಿ. ಯಾಕಂದರೆ ಹೋಗೋದಕ್ಕೆ ಈಸಿಯಾಗಿ ನಾವು ಹೊರಗಡೆ ಹೋಗ್ಬೋದು, ಬಟ್ ವಾಪಸ್ ಒಳಗೆ ಹೋಗ್ಬೇಕಂತಂದರೆ ಲಿಫ್ಟಲ್ಲಿ ಜಾಸ್ತಿ ಜನ ಇಡ್ಸೋದಿಲ್ಲ, ಆಮೇಲೆ ಎರಡೇ ಲಿಫ್ಟ್ ಇರೋದು, ಹಾಗಾಗಿ ಸ್ವಲ್ಪ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಬೇಕು. ಸೊ ಅದಾದಮೇಲೆ ನಾವೀಗ ಇದು ನೋಡ್ತಾ ಇರೋದು place maid of the mist ಮತ್ತು cave of cave of the winds ಎರಡರ ಮಧ್ಯದಲ್ಲಿರೋಂಥ ವ್ಯೂ ಇದು. ಸೊ ಆಗಲೇ ನಾವೇನು ಎಲ್ಲೋ ರೇನ್ಕೋಟ್ ಹಾಕ್ಕೊಂಡು ಹೋಗಿದ್ವಲ್ಲ, ಅವ್ರು ನೋಡಿ ಇಲ್ಲಿಂದ ಯಾವ ಥರ ಕಾಣಿಸ್ತಾರೆ, ಪುಟ್ ಪುಟಾಣಿ ಥರ. ಹಾಗೆಯೇ ನೀರು ನೋಡಿ ಎಷ್ಟು ಪ್ರಶಾಂತವಾಗಿ ಹರಿತಾ ಇದೆ ಅಂತ ಅನಿಸುತ್ತೆ. ಆದರೆ ಧುಮ್ಮಿಕ್ಕಿ ಹರಿಯುವಾಗಂತೂ ಆ ಆ ಹಾಲು ನೊರೆ ಅಂತೂ ಸಖತ್ತಾಗಿ ಕಾಣಿಸ್ತಾ ಕಾಣಿಸುತ್ತೆ. ಸೊ ಇದಿಷ್ಟು ನಾವು ಇವಾಗ ನೋಡಿದಂಥ ಫಾಲ್ಸಿಂದು. ಸೊ ಅದಾದಮೇಲೆ ನಾವು ವಾಪಸ್ ನಾವೇನು ಮೊದಲು ಬಂದಿದ್ವಲ್ಲ ಅದೇ ಪ್ಲೇಸಿಗೆ ಹೊರಟಿದ್ವಿ. ಬಟ್ ಅದು ಅಲ್ಲಿಗೆ ಹೋಗೋಕೆ ಸ್ವಲ್ಪ ಜಾಸ್ತಿ ನಡಿಬೇಕು, ಹಾಗಾಗಿ ಇದನ್ನು ಒಂದು ಟ್ರೈ ಮಾಡೋಣ ಅಂತ ಹೇಳಿ ನಾವು ಈ ಬಸ್ನ ಟ್ರೈ ಮಾಡ್ತಾಯಿದ್ವಿ. ಹಾಗೆಯೇ ಈಗೇನು ಪಪ್ಪ ಕೂತ್ಕೊಂಡ್ರಲ್ಲ, ಅದು ಪೋರ್ಟೇಬಲ್ ಸ್ಟೂಲ್ಸು. ಅವ್ರು ಎಲ್ಲರ ಕೂತ್ಕೊಳ್ಳೋಕ್ಕೆ ಸ್ಪೇಸ್ ಇಲ್ಲ ಅಂತಂದರೆ ಈಸಿ ಕ್ಯಾರಿ ಮಾಡ್ಬೋದು ಅದನ್ನು, ಹಾಗೆಯೇ ಆರಾಮಾಗೂ ಯೂಸ್ ಮಾಡ್ಬೋದು, ಅದಕ್ಕೋಸ್ಕರ ತೊಗೊಂಡ್ವಿ. ಸೊ ನೋಡ್ತಾ ಇರ್ಬೋದು, ನನ್ನ ಮಗಳು ಹಿಂದೆಯೇ ಕೂರಬೇಕು, ಅದರಲ್ಲೂ ಲಾಸ್ಟ್ ಸೀಟಲ್ಲೇ ಕೂರಬೇಕು ಅಂತ ಅವಳೇ ಸಜೆಸ್ಟ್ ಮಾಡ್ತಿದ್ದಾಳೆ. ಸೊ ಅವಳ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ಹೋದ್ವಿ. ಆ್ಯಕ್ಚುಲಿ ಇದು ನೋಡ್ತಾ ಇರ್ಬೋದು ನಾವು, ಅಂದರೆ ಅದ್ರ ಹೆಸರೇ ಸೀನಿಕ್ ಟ್ರಾಲಿ ಅಂತ ಹೇಳಿ. ಅಂದರೆ ಹಿಂದೆ ಎಲ್ಲೂ ಗ್ಲಾಸಸ್ ಇಲ್ಲ, ಸೊ ಅಲ್ಲಿಂದ ವ್ಯೂ ಚೆನ್ನಾಗಿ ಕಾಣುತ್ತೆ, ಎಲ್ಲ ಪ್ಲೇಸ್ನ ಕವರ್ ಮಾಡ್ತಾರೆ ಇವರು. ಸೊ ನಮಗೆ ಬೇಕಾದರೆ ನಾವು ಇದರಲ್ಲೇ ಎಲ್ಲ ಪ್ಲೇಸಸ್ನು ಕವರ್ ಮಾಡ್ಬೋದು, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಕರ್ಕೊಂಡು ಹೋಗುತ್ತೆ ಅದು, ನಡೆಯೋಕ್ಕಾಗಲ್ಲ ಅಂದರೆ. ಸೊ ಇವಾಗ ನಾವು ನೈಟ್ ವ್ಯೂ ಕಡೆಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಈಗೇನು ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಲೈಟೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಅದು ಕ್ಯಾನಡಾ. ಸೊ ನಾವು ಅಮೇರಿಕಾದಿಂದ ಕೆನಡಾನ ಎಷ್ಟು ಆರಾಮಾಗಿ ನಿಂತ್ಕೊಂಡು ನೋಡಬಹುದು, ಅಷ್ಟು ಚೆನ್ನಾಗಿದೆ. ಹಾಗೆಯೇ ಏನಾದರೂ ಲೈಟ್ ಬಿಡ್ತಾ ಇದ್ದಾರಲ್ಲ, ಅದು ಕೆನಡಾ ಸೈಡಿಂದ ಲೈಟ್ ಬಿಡ್ತಾ ಇದ್ದಾರೆ ಅಮೇರಿಕಾದ ಕಡೆಗೆ. ಇನ್ನೊಂದು ಕಡೆಗೆ ಏನಿದೆಲ್ಲ ಅದು ಅಮೇರಿಕಾ ಕಡೆಯಿಂದ ಕೆನಡಾ ಕಡೆಗೆ ಲೈಟ್ ಬಿಡ್ತಾ ಇದ್ದಾರೆ. ಸೊ ಇದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಬಿಡ್ತಾ ಹೋಗ್ತಾರೆ. ನಾವಿವಾಗ ನೋಡ್ತಾ ಇರೋದು ಅಮೇರಿಕಾ ಕಡೆಯಿಂದ ನಯಾಗರಾ ಫಾಲ್ಸ್ ಹೇಗೆ ಕಾಣಿಸ್ತದೆ ಅಂತ. ಸೊ ಹಾಗೆಯೇ ಅಷ್ಟು ಧುಮ್ಮಕ್ಕೆ ಹರಿಯುವಾಗ ಮೇಲ್ಗಡೆ ನೊರೆ ನೋಡಿ ಎಷ್ಟು ಮೇಲೆ ಹೋಗುತ್ತೆ. ಇದನ್ನೆಲ್ಲ ನಿಜವಾಗ್ಲೂ ಜೀವನದಲ್ಲಿ ಒಂದು ಸಲನಾರ ಅಮೇರಿಕಾಗೆ ಬಂದಮೇಲೆ ಇದನ್ನು ನೋಡ್ದೇ ಹೋದರೆ ನಿಜವಾಗ್ಲೂ ನೀವು ಅಮೇರಿಕಾಗೆ ಬಂದೇ ಇಲ್ಲ ಅಂತಲೇ ಅಂದ್ಕೊಳ್ಳಿ. ಸೊ ಯಾರಾದರೂ ಅಮೇರಿಕಾಗೆ ವಿಸಿಟ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ನಯಾಗರಾ ಫಾಲ್ಸ್ ವಿಸಿಟ್ ಮಾಡೋದನ್ನು ಮಿಸ್ ಮಾಡಲೇಬೇಡಿ, ಇದು ನನ್ನ ರಿಕ್ವೆಸ್ಟ್. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.